Audio Jungle.
October ನಾಲ್ಕು ಗ್ರಾಮ ಪಂಚಾಯತಿ ಅಧಿಕಾರಿಗಳಿಂದ ಪ್ರತಿಭಟನೆ. ವಿವಿಧ ಬೇಡಿಕೆಯನ್ನು ಈಡೇರಿಸುವಂತೆ ಆಗ್ರಹಿಸಿ ಗ್ರಾಮ ಪಂಚಾಯತಗಳ ಪಿಡಿಒ ಜಿಲ್ಲಾ ಅಧ್ಯಕ್ಷ ಕುಮಾರ್ ಪೂಜಾರ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿಯ ಮೂಲಭೂತ ಸೌಕರ್ಯಗಳನ್ನ ಹೊರತುಪಡಿಸಿ ಉಳಿದ ಕೆಲಸಗಳನ್ನು ಸ್ಥಗಿತಗೊಳಿಸಿ ಅಕ್ಟೋಬರ್ ನಾಲ್ಕು ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ಮಾಡಲಾಗುವುದು ಎಂದು ಹೇಳಿದ್ರು. ಈ ಪ್ರತಿಭಟನೆಗೆ ಗ್ರಾಮ ಪಂಚಾಯಿತಿಯ ಚುನಾಯಿತ ಅಧಿಕಾರಿಗಳು, ಸಿಬ್ಬಂದಿಗಳು, ಅಧಿಕಾರಿಗಳು ಸೇರಿದಂತೆ ಎಲ್ಲರೂ ಭಾಗವಹಿಸಬೇಕು ಎಂದು ಹೇಳಿದ್ರು. Somanna Yattinahalli, Puligere news T V channel, Gadag.
ರಾಜ್ಯದಲ್ಲಿ ಯಾವುದೇ ಒಂದು ಇಲಾಖೆಯಲ್ಲಿ ಆ, ಸಿಬ್ ಕಾರ್ಯನಿರ್ವಹಿಸುವಂಥ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಮತ್ತು ಚುನಾಯಿತ ಪ್ರತಿನಿಧಿಗಳು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಮಧ್ಯ ಆ, ಒಂದು ಪ್ರತಿಭಟನೆಯನ್ನು ಮಾಡ ಮಾಡೋದು ಯಾವ್ದಾದ್ರು ಒಂದು ಇದ್ದರೆ ಇಲಾಖೆಯಲ್ಲಿ ಯಾವ ಉದಾಹರಣೆಯಾಗಿ ಅದು ಆರ್ ಡಿ ಪಿ ಆರ್ ಇಲಾಖೆಯಲ್ಲಿ ಅದು ಒಂದು ಆ, ಎಲ್ಲ ಯಾ ಆ ಸಿಬ್ಬಂದಿಯವರಾಗಿರ್ಬೋದು ಅಥವಾ ಆ, ಚುನಾ ಚುನಾಯಿತ ಪ್ರತಿನಿಧಿಯವರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಸೇರಿ ನಾವು ಗ್ರಾಮದ ಜನರಿಗೆ, ಗ್ರಾಮದ ಅಭಿವೃದ್ಧಿಗೆ, ಗ್ರಾಮದ ಜನರಿಗೆ ಒಳ್ಳೆಯದಾಗಲಿ ಅಂತ ಹೇಳಿಬಿಟ್ಟು ನಾವು ದುಡಿಯುವಂಥ ವರ್ಗ. ಹಾಗಾಗಿ ಇಲ್ಲಿ ಏನು ಒಂದು ಆ, ಆ, ಕಾನೂನು ಬಾಹಿರವಾಗಿ ಆ, ನಾವು ಏನು ಆ, ಒಂದು ಬೇಡಿಕೆಯನ್ನು ಇಟ್ಟಿಲ್ಲ. ಎಲ್ಲವೂ ಕೂಡ ಕಾನೂನಿನ ಒಳಗಿದೆ, ಕಾಯ್ದೆ ಒಳಗಿರುವಂಥ ಆ, ಏನು ಆ, ಅದಾವು ಅವನ್ನೇ ನಾವು ಕಾರ್ಯರೂಪಕ್ಕೆ ತಗೊಂಬರ್ರಿ ಅಂತ ಹೇಳ್ಬಿಟ್ಟು ಮೇಲಿನ ಹಂತದ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.